ಬೆಳ್ಳಂ ಬೆಳಗ್ಗೆ ಪ್ರವಾಹ ಪೀಡಿತ ಪ್ರದೇಶಕ್ಕೆ PRIYANKKHARGE ಭೇಟಿಯನ್ನ ನೀಡಿದ್ದಾರೆ. ಚಿತ್ತಾಪುರ ತಾಲೂಕಿನ ಪ್ರವಾಹ ಪೀಡಿತ ಗ್ರಾಮ ಹೆಬ್ಬಾಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ರಣ ಮಳೆಗೆ ಉಕ್ಕಿ ಹರಿದ ಭೀಮಾ, ರೈತರ ಬದುಕು ಬರ್ಬಾದಾಗ್ಬಿಟ್ಟಿದೆ. ಬೆಳ್ಳಂ ಬೆಳಗ್ಗೆ ಪ್ರವಾಹ ಪೀಡಿತ ಪ್ರದೇಶಕ್ಕೆ PRIYANKKHARGE ಭೇಟಿಯನ್ನ ನೀಡಿದ್ದಾರೆ. ಚಿತ್ತಾಪುರ ತಾಲೂಕಿನ ಪ್ರವಾಹ ಪೀಡಿತ ಗ್ರಾಮ ಹೆಬ್ಬಾಳಕ್ಕೆ ಭೇಟಿಯನ್ನ ನೀಡಿರುವಂತದ್ದು. ಹಾನಿಯಾದ ಮನೆಗಳ ಒಂದು ತಕ್ಷಣ ಒಂದು ವರದಿಯನ್ನ ನೀಡಲು ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಗ್ರಾಮಸ್ಥರಿಗೆ ಬೇಕಾಗುವಂತ ಎಲ್ಲಾ ರೀತಿಯಾಗಿರುವಂತಹ ಸೌಲಭ್ಯ ಒದಗಿಸುವಂತೆ ತಹಶೀಲ್ದಾರರಿಗೆ ಸೂಚನೆಯನ್ನ ನೀಡಲಾಗಿದೆ. ರಣಮಳೆಗೆ ಉಕ್ಕಿ ಹರಿದಂತ ಭೀಮಾ ನದಿ. ಬೆಳ್ಳಂಬೆಳಗ್ಗೆ ಪ್ರವಾಹ ಪೀಡಿತ ಒಂದು ಪ್ರದೇಶಕ್ಕೆ PRIYANKKHARGE ಅವರು ಭೇಟಿಯನ್ನ ನೀಡಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, PRIYANKKHARGE ಅವರು ಭೇಟಿಯನ್ನ ನೀಡಿದ್ದಾರೆ. ಚಿತ್ತಾಪುರ ತಾಲೂಕಿನ ಪ್ರವಾಹ ಪೀಡಿತ ಗ್ರಾಮ ಹೆಬ್ಬಾಳಕ್ಕೆ ಭೇಟಿಯನ್ನ ನೀಡಿರುವಂತದ್ದು. ಅಲ್ಲಿ ಏನೆಲ್ಲ ಹಾನಿಯಾಗಿದೆ, ಮನೆಗಳು ಎಲ್ಲ ಹಾನಿ ಆಗ್ಬಿಟ್ಟಿದೆ, ಆ ಹಾನಿಯಾದ ಮನೆಗಳ ಒಂದು ವರದಿಯನ್ನ ನೀಡಬೇಕು ಅಂತ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೂಡ ನೀಡಿದ್ದಾರೆ. ಹಾಗೆ ಅಲ್ಲಿನ ಗ್ರಾಮಸ್ಥರಿಗೆ ಯಾವ ರೀತಿಯಾಗಿರುವಂತಹ ಸೌಲಭ್ಯಗಳು ಬೇಕು, ಯಾವೆಲ್ಲ ಒಂದು ಸೌಲಭ್ಯಗಳನ್ನ ಒದಗಿಸಬೇಕು ಅಂತ ತಹಶೀಲ್ದಾರರಿಗೆ ಒಂದು ಸೂಚನೆಯನ್ನ ಕೂಡ ನೀಡಲಾಗಿದೆ.
ಒಂದ್ಸರಿ ನೋಡ್ಕೊಂಡ್ ಬರೋಣ ಎಲ್ಲಾನು ಜೊತೆಗೆ. ಒಂದ್ ಹದಿನೈದು ದಿನ ಆದ್ಮೇಲೆ ನನ್ ಕರ್ಸಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟ್ರಲ್ಲಿ ನೀವೆಲ್ಲರೂ ತಯಾರು ಮಾಡ್ರಿ. ಮತ್ತ ಇಲ್ಲ ಇಲ್ಲ ಮತ್ತ ಆಮೇಲೆ ಏನ್ ಮಾಡ್ತೀರಿ, ಇಲ್ರಿ ನಮ್ದಾಗಲ್ಲ, ನಮ್ ದೇವಸ್ಥಾನ ಇಲ್ಲೇರ, ನಮ್ ತಾತ ಇಲ್ಲೇನ, ನಮ್ ಮುತ್ತು ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿಲ್ಲ.
ಯಾರು
ಲಾಸ್ಟ್ ಟೈಮ್ ಉಜ್ವಲ್ ಘೋಷಿತಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಎಲ್ಲರೂ
ಸರ್, ನೀವು ಭೀಮಾಶಂಕರ್ ಸರ್ ಕಳ್ಸಿರಲ್ಲ ಸರ್, ಅವ್ರೆಲ್ಲ ಮಾಡಿ ಫೈನ್ ಮಾಡಿದ್ರು ಸರ್ ಅವ್ರು.
ಅವ್ರ ಜೊತೆ ಒಂದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಯಾರ್ಯಾರು ಹೇಗೆ ಹೇಗ್ ಮಾಡ್ಬೇಕು, ಏನೇನ್ ಮಾಡ್ಬೇಕು, based on their survey, based on their ಇದು ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಟ್ರೀ ಅದು ಇದು, ಯಾರು ಎಷ್ಟ್ ಜನ ಹೋಗ್ತಾರೆ, ಎಷ್ಟ್ ಜನ ಬಿಡ್ತಾರೆ. ಮಳೆ ಬಂದಾಗೆಲ್ಲ ನನಗೆ ಬೈತೀರಿ. ಇಲ್ಲ ಇಲ್ಲ, that is okay Pavan, ನೀವು ಡಿಸೈಡ್ ಮಾಡಿ. ಬಟ್ ಏನಾಗ್ತದೆ, ಮಳೆ ಬಂದಾಗ ನಾವು ಯಾವಾಗ್ಲೂ ಬೈಸ್ಕೋಬೇಕು. ನಾನು ಅಲ್ಲಿ ತನಕ ಯಾರು ಕೇಳಲ್ಲ.
ಅದೇ ಸರ್, ಇವ್ರಿಗೆ ಅದೇ ಫೈನಲ್ ಮಾಡಿ
ಪ್ರಯತ್ನ ಮಾಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಒಂದ್ಸರಿ ನೋಡ್ಕೊಂಡ್ ಬರೋಣ ಎಲ್ಲಾನು ಜೊತೆಗೆ. ಒಂದ್ ಹದಿನೈದು ದಿನ ಆದ್ಮೇಲೆ ನನ್ ಕರ್ಸಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟ್ರಲ್ಲಿ ನೀವೆಲ್ಲರೂ ತಯಾರು ಮಾಡ್ರಿ. ಮತ್ತ ಇಲ್ಲ ಇಲ್ಲ ಮತ್ತ ಆಮೇಲೆ ಏನ್ ಮಾಡ್ತೀರಿ, ಇಲ್ರಿ ನಮ್ದಾಗಲ್ಲ, ನಮ್ ದೇವಸ್ಥಾನ ಇಲ್ಲೇರ, ನಮ್ ತಾತ ಇಲ್ಲೇನ, ನಮ್ ಮುತ್ತು ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿಲ್ಲ.
ಯಾರು
ಲಾಸ್ಟ್ ಟೈಮ್ ಉಜ್ವಲ್ ಘೋಷಿತಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಸರ್, ನೀವು ಭೀಮಾಶಂಕರ್ ಸರ್ ಕಳ್ಸಿರಲ್ಲ ಸರ್, ಅವರೆಲ್ಲ ಮಾಡಿದ್ರು, ಫೈನ್ ಮಾಡಿದ್ರು ಸರ್ ಅವ್ರು.
ಅವ್ರ ಜೊತೆ ಒಂದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಯಾರ್ಯಾರು ಹೇಗೆ ಹೇಗೆ ಮಾಡ್ಬೇಕು, ಏನೇನ್ ಮಾಡ್ಬೇಕು, based on their survey, based on their ಇದು ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಟ್ರೀ ಯಾವ್ದು ಇದು, ಯಾರು ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಬಿಡ್ತಾರೆ. ಮಳೆ ಬಂದಾಗೆಲ್ಲ.